ಇವತ್ತ ಯಾರು ಬಂದಾರ ಅಂತ ಹೇಳಿ ನಿಮಗ್ ತೋರಿಸ್ತೀನಿ. ಆಲ್ರೆಡಿ ನಿಮಗೆಲ್ಲಾ ಗೊತ್ತೇ ಇರ್ತೈತಿ, ಕೆಟ್ಟ ಉಡಾಳವ್ರ.
ಪಲ್ಲವಿಯವರು ಯಾವ ಮಾಲ್ ಇದು?
ಮಂತ್ರಿ ಮಾಲ್.
ಮಂತ್ರಿ ಮಾಲ್ ಕರ್ಕೊಂಡ್ ಬಂದಾಗ್ಲಿ. ಇಲ್ಲಿ ಇದು ತಿನ್ನಿಸ್ತಾರಂತ ಪಿಜ್ಜಾ. ನಾ ಪಿಜ್ಜಾ ತಿನ್ನಕಂತ ಬಂದೇವಿ. ಇಲ್ಲಿ ಪಿಜ್ಜಾ ತಿನ್ನೋದು ಹೆಂಗ್ರ ಇರ್ಲಿ, ಮಂತ್ರಿ ಮಾಲ್ ನೋಡಿ ಒಂಥರ ಶಾಕ್ ಆಗ್ಲತ್ತದ. ಫಸ್ಟ್ ಟೈಮ್ ಬಂದಿನಿ, ಖುಷಿ ಆಯ್ತು. ಪಲ್ಲವಿ ಬರೋಣ ಭೇಟಿ ಆದ್ಲು. ನೀ ನಮ್ಗೆ ಹೆಂಗ್ ತೋರ್ಸಿದಿ ಒಮ್ಮಿಂದೊಮ್ಮೆ ನೀ ಸೆಲ್ಫಿ ಮಾಡ್ಕೊಂಡು?
ಬ್ಯಾಕ್ ಕ್ಯಾಮ್ರಾ ಇಟ್ಟೆ.
ಯಾ ಹತ್ತೊಂಬತ್ತು ದೋಸ್ತ. ನಿನ್ನ ಮನೆ ಬಿಟ್ಟು ಹೊರಗ ಬಂದಿದ್ರ ಗುಡಿಸಲಿತ್ತು ನಂದ, ನನ್ನ ಪ್ರೀತಿಯ ಮರೆತು ಹೊಂಟಲ್ಲ ಎಂತ ಮನಸ್ಸು ನಿಂದ, ಗಟ್ಟಿಯಾಗಿ ನಿಲ್ಲಲಿ.
ಗುಡಿಸಲಿತ್ತ ನಂದ, ನನ್ನ ಪ್ರೀತಿಯ ಮರೆತು ಹೊಂಟಲ್ಲ ಎಂತ ಮನಸ್ಸು ನಿಂದ. ಉತ್ತರ ಕರ್ನಾಟಕದವ್ರಂತೂ ಸೇರಿದ್ರ ಪಕ್ಕಾ ಜಾನಪದ ಫಿಕ್ಸ್. ಇನ್ನೊಂದ್ ಹಾಡ ಹಾಡು,
ಒಂದ್ ಬಂದಿದ್ದೆ ಇಲ್ಲಿ.
ಇನ್ನೊಂದ್ ಹಾಡ ಹಾಡು.
ಏನಂದ್ರೆ, ಗೆಳತಿ ನೀ ಎಷ್ಟ ಚಂದರದಿಯ, ಗಟ್ಟೀಲೆ ಕೊರದಂಗ ಮೂಗಿನ ತುದಿಯ.
ಹಾ
ಮಂದಿ ನೋಡತ್ತಾರ ಪಲ್ಲವಿ, ನೋಡು ಬೇಡ ಬೈತಾರ.
ಹಾ ನೋಡ್ಲಿ, ಹಾಡ ಹಾಡ್ಲ, ನಿನ್ ಪ್ರತಿಭೆ ನೀ ತೋರಿಸ್ಕೋ.
ಎಲ್ಲಿ ಇಲ್ಲೇ ಲಾಕ್ಸ್ ಒಳಗ
ಹಾ, ಇಲ್ಲ ಫಸ್ಟ್ ಯಾರು ವ್ಯೂಸ್ ಕೊಡ್ತಾರ ಹೇಳು? ನನ್ ಫಾಲೋವರ್ಸ್.
ಪಾಯಿಂಟ್ ಇಟ್ಬಿಡ್ತೀನಿ. ಅದು ಒಂದ್ ಊರಾಗ ಒಂದ್ ಗುಂಟಾ ಪ್ಲಾಟ್ರ ಬರ್ತಿದ್ದೆ.
ಎರಡ್ ಲಕ್ಷ ರೂಪಾಯಿಕ?
ಹಾ, ಮತ್ತೆ ಇಲ್ಲಿ ಹುಡುಗಿಯರ ಪೇಮೆಂಟ್ ಬಾರ್ತದೇನ?
ಇಲ್ಲ ಇಲ್ಲ, ಅಷ್ಟೇ ನಾರ್ಮಲ್ ಆಗಿ ಹದಿನೈದು ಇಪ್ಪತ್ತು ಹಿಂಗಿರುತ್ತೆ.
ಇದ್ರ ಮಾಲಕ್ ಯಾರು? ಇದ್ರ ಇದ್ರ ಮ್ಯಾನೇಜರ್ ಮಾಡೋರು ಯಾರು?
ಹಂಗಿರಲ್ಲ, ಇದು ಒಬ್ಬರದ್ದು ಯಾರ್ದಾರ ಬಿಲ್ಡಿಂಗ್ ಇರುತ್ತೆ. ಸೊ ನಮ್ ನಮ್ ಬಿಜಾಪುರ್ನಾಗ ಹೆಂಗ್ ಶಾಸ್ತ್ರಿ ಮಾರ್ಕೆಟ್ ಇರುತ್ತಿಲ್ಲ, ಒಂದೊಂದ್ ಅಂಗಡಿ ಬಾಡಿಗೆ ಕೊಟ್ಟಿರ್ತಾರ, ಇಲ್ಲಿ ಇವ್ರಿಗೂ ಹಂಗ್ ಬಾಡಿಗೆ ಕೊಟ್ಟಿರ್ತಾರ ಅಷ್ಟೇ.
ಹಾ, ಹೌದು. ಮತ್ತೆ ಲೈಟ್ ಬಿಲ್ ಅವ್ರು ಸಪ್ರೇಟ್ ತುಂಬ್ಕೋಬೇಕೇನ್ ಎಲ್ಲಾರು?
ಹಾ
ಹಳ್ಳಿ ಅಂತ ಸಿಟ್ಟ ಬಿಟ್ರೆ ನಾವ್ ಇದೇ ವಿಚಾರ ಮಾಡೋರು.
ಹ್ಮ್ ಪಿಜ್ಜಾ ತಿನ್ನಾಕ್ ರೆಡಿ ಆಗ್ಯಾರ.
ನೀ ಖಾರ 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 ಇದ್ದಿದ್ ಹೇಳ್ಬೇಕಾ?
ಹ್ಮ್ ಇಲ್ಲ ಕುಂದ್ರಿ.
ಎಲ್ಲಿ ಕುಂದ್ರು?
Order number seventy. Okay. ಏನ್ ವಿಡಿಯೋ ಮಾಡಾತಿದ್ದಿ?
ಏನಿಲ್ಲ, ನೀ ಅದಕ್ಕೆ ಎಷ್ಟು ಅಂತ ಕೇಳಿದ, ನೀ ಏನು ಹೇಳಲಿಲ್ಲ, ನನ್ಗೆ ಗೊತ್ತಾಯ್ತ.
ಹಾ
ಅಷ್ಟು ಇರ್ತಾವ.
ಹಾ, ಎಲ್ಲ ಹಂಗೆ ಪಿಜ್ಜಾ ಅಂದ್ಮೇಲೆ ಹಂಗೆ ಡವ್ ಮಾಡಾತಿಯ ನಂಗೆ ಗೊತ್ತಿಲ್ಲಾರ್ದವ್ರಿಗತಿ.
ಏ ಕರೆ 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 ನಾ ಬಿಜಾಪುರ ತಿಂದಿ ಮುನ್ನೂರು ರೂಪಾಯಿ ತೊಗೊಂಡಿದ್ರು ಕರೆಗೂ.
ಹಾ
ಅದು ಎಲ್ಲಿದು? ಆಶ್ರಮ ರೋಡ್ ಕಡೆ.
ಹ್ಮ್
ಇಲ್ಲೇ ಹನ್ನೆರಡು ನೂರ ಏನು ಹದಿಮೂರು ನೂರ ಅಷ್ಟಾಗು ಎಷ್ಟೋ ತೊಗೊಂಡ. ಹೌದಿಲ್ಲ? ಮತ್ತೆ
ಎಲ್ ಹೋಗಿದ್ರಿ ನೀವ?
ನಾವು ಧರ್ಮಸ್ಥಳ ಹೋಗಿದ್ದೇವೆ. ಧರ್ಮಸ್ಥಳ ಮುಗಿಸ್ಕೊಂಡು ಕುಕ್ಕೆಗೆ ಹೋದೆವು. ಕುಕ್ಕೆ ಮುಗಿಸ್ಕೊಂಡು ಶಿವಮೊಗ್ಗ ಹೋದಿವಿ. ಶಿವಮೊಗ್ಗ ಮುಗಿಸ್ಕೊಂಡು ಅದ್ಯಾವುದು ಅಲ್ಲಿ ಸ್ಟೇ ಮಾಡಿದ್ವಿ. ನೈಟ್ ಅಲ್ಲಿ ಸ್ಟೇ ಮಾಡಿದ್ವಿ. ಸ್ಟೇ ಮಾಡಿ ರೈಲ್ವೆ ಸ್ಟೇಷನ್ ಅವ್ರ ಜೊತೆ ಕಡೂರು ಸ್ಟೇಷನ್ ಬಂದು ಸೀದಾ ಹುಬ್ಳಿ ಹೋಗ್ಬೇಕಂತ ಮಾಡಿದೀವಿ.
ಹಾ,
ಮತ್ತೆ ಬೆಂಗ್ಳೂರು ಬಂದೇವಿ. ಬೆಂಗ್ಳೂರ್ನಾಗ ಡೈರೆಕ್ಟ್ ಹೋದ್ವಿ, ಜರ್ನಿ ಮಾಡಿದ್ವಿ. ನೀವು ಯಾವ ಬರ್ತೀರಿ ಊರಿಗೆ ಹೊಳ್ಳಿ?
ನಾ ಮೊನ್ನೆನೆ ಹಬ್ಬಕ್ ಬಂದಿದ್ದೆ. ಸೊ ಈಗೇನು ಬರೋ ಪ್ಲಾನ್ ಇಲ್ಲ.
I am very talented girl, you know.
ಹ್ಮ್ ನೀವು ಹೊಸ ವರ್ಷಕ್ಕೆ ಬರ್ತೀರೇನ?
ನೋಡ್ತೀನಿ, ನೆಕ್ಸ್ಟ್ ಮಂತ್ ನನ್ ಬರ್ಡೇ ಐತಿ, ಬಂದ.
ಯಾಕೆ ವಿಡಿಯೋ ಮಾಡಿ ತಮ್ಮಡೇನು? ಹಾ.
ಇಲ್ಲಿ ಇರೋದಾಗುತ್ತಾ, ವಿಡಿಯೋ ಸಂಬಂಧ ಅಲ್ಲಿ ಬರುದಾಗುತ್ತ.
ಹ್ಮ್.
ಹಂಗಾಗಿ ಹೋಗುದ ಬರುದೇ ಒಂದೊಂದ್ ದಿನ ಕಳೆದ್ ಬಿಡತ್ತಿಲ್ಲ, ಹಂಗಾಗಿ.
ಯಾವ್ದ್ರ ಫಿಲ್ಮ್ ಸೀರಿಯಲ್ ಏನ್ರ? ಯಾಕ್?
ಇಲ್ಲಿ ವರ್ಕ್ ಒಳಗದೆಲ್ಲ ಆಗಲ್ಲ, ಊರ್ ಕಡೆ ಬಂದ ಅಷ್ಟೇ ಅದೆಲ್ಲ.
ಹ್ಮ್.
ಮತ್ತ ಏನ್ ಸಮಾಚಾರ?
ಹೇಳ್ಬೇಕು. ಖುಷಿ.
ಹ್ಯಾಂಗ್ ಬರುತ್ತೆ ಯೂಟ್ಯೂಬ್ ಇಂದ?
ಯೂಟ್ಯೂಬ್ ಮಾತ್ರ ಮಸ್ತ್ ನೋಡೈತಿ, ಜನರ ಅದನ್ನ ಮಸ್ತ್ ನೋಡೈತಿ.
ಹ್ಮ್.
ಹೊಸ ಹೊಸ ಕಂಟೆಂಟ್ ಏನ್ರ ಮಾಡ್ಬೇಕು ನಾವೇ. ಮಾಡಿದ್ದೇ ಮಾಡೋದಾಗೈತಿ ಬರೇ.
ಆಲ್ಮೋಸ್ಟ್ ಎಲ್ಲ ಚೇಂಜಸ್ ಮಾಡ್ತಿಲ್ಲ.
ಹ್ಮ್.
ಇನ್ನೊಂದ್ ಹೆಂಗ್ ಗೊತ್ತೇನ?
ಹ್ಮ್.
ಅಂದ್ರೆ ನಾರ್ಮಲ್ ಆಗಿ ಈಗ ಏನ್ ನಡೀತಿರ್ತಾವಲ್ಲ ಅದೇ ಮಾಡ್ತೀವಿ, ಸೊ ಮಸ್ತ್ ಆಗತ್ತ ಅಲ್ಲ.
ಹಾ, ನ್ಯಾಚುರಲ್.
ಹ್ಮ್.
ಯಾವ್ದು ಇದು ಎಡಿಟಿಂಗ್ ಎಲ್ಲ ಇದೆ, ನ್ಯಾಚುರಲ್.
ಹ್ಮ್.
ನೀರ್ ತರೋ ಏನಿದ್ರ ಅಲ್ಲೇ ಹಳ್ಳ್ಯಾಗ ಬೋರಿಂದು ಯಾರು ಹಿರಿಯರು ನಮ್ಮ ಊರ ನ್ಯಾಚುರಲ್ ಸಿಕ್ಬಿಡ್ತೇವಲ್ಲ.
ಹೌದೌದು. ಆಮೇಲೆ ಆ ಊರನ್ ಜನನು ಹಂಗೆ ಸಪೋರ್ಟ್ ಮಾಡ್ತಾರ.
ನಮ್ಮೂರ್ ಜನ ಭಾಳ ಸಪೋರ್ಟ್. ಮತ್ತ್ ಪ್ರಕಾಶ್ ಆರ್ಕಿ ಅವ್ರ ಸಾಂಗ್ಗಳು ಪ್ರತಿಯೊಂದು ನಮ್ಮೂರಾಗ ಮಾಡಿ.
ಹ್ಮ್. ಹ್ಮ್.
ಹ್ಮ್ ಅದು ಕನ್ಯಾ ಸಿಕ್ಕಿಲ್ರಿ ಅದೊಂದು ಇಲ್ಲ ನಮ್ ಕಡೆ.
ಹ್ಮ್.
ಆ ತರ ಸ್ಟೋರಿ ಐತಿ ಸ್ಟಾರ್ಟಿಂಗ್. ಹ್ಮ್ ಯಾವ ತರ ಅಪ್ಪ ಅಂದ್ರೆ ಸ್ಟಾರ್ಟಿಂಗ್ ಒಂದ್ ವಿಧಿ ಬೇಗ ಬಂದಿರ್ತಾನ, ಅಂದ್ರೆ ಗಂಡಸ್ ಇದ್ದಿರ್ತಾನ.
ಹಾ ಹಾ.
ಆ ತರ ಬಂದು ಆಮೇಲೆ ಆಕಿಗೆ ಬಾಳ್ ಕೊಡೋದು. ಒಬ್ಬ ಹಳ್ಳಿ ಪೆದ್ದ ಒಂದ್ ಗುಡಿಗೆ ಹೊಂಟಿರ್ತಾನ.
ಹ್ಮ್.
ಗುಡಿಗೆ ಹೋಗುವಾಗ ಆಕಿನ ಮೈ ಮ್ಯಾಗ ಅರಿಶಿನ ಕುಂಕುಮ ಚೆಲ್ಲಿ ಬಿಡ್ತಾನ. ಊರಾಗ ಹಿರಿಯರ್ ಬೈತಾರ.
ಹಾ, ಅದ ಮೊನ್ನೆ ಕನ್ನಡ ಸೀರಿಯಲ್ ಆಗಿತ್ಲ ಹಂಗ.
ಹಾ, ಹಿರಿಯರ್ ಬೈದ್ ಬಿಡ್ತಾರ, ಏನು ಎಂತ ಹುಚ್ಚದಿ, ಗಂಡ ಸತ್ತಕಿನ ಕುಂಕುಮ ಅರ್ಶಿನ ಚೆಲ್ತಿಲ್ಲ, ಅದಕ್ಕೆ ಏನ್ ಗೊತ್ತಾಗ್ಬೇಕಂತ ಬೈತಾರ.
ಹಾ. ಹಾ.
ಅವ್ರೆಲ್ಲ ನಗ್ತಾರ, ಆಕಿ ಅಳ್ಕೋತ ಮನಿ ಹೋಗ್ತಾಳ.
ಹಾ.
ಆಮೇಲೆ ಅವ ಪೆದ್ದ ತಾಯಿ ಮುಂದೆ ಹೋಗತ್ತಾನ, ಆಕಿ ಹಿಂಗ ಅನ್ನಕತ್ತಾರ ಕನ್ಯಾಕಿದಾಳ ಅಂತೇಳಿ ಆಕಿನ ಮದ್ವಿ ಆಕಿನ ತುಚ್ಚಿಡ್ ಬಿಡತೈತಿ.
ಹಾ.
ಆ ತರ ಆಮೇಲೆ ಊರಾಗೆಲ್ಲ ಬೈತಾರ. ಗೌಡ ಹುಡ್ಗಿ ಮ್ಯಾಗ ಕಣ್ಣ್ ಇಟ್ಟಿರ್ತಾನ.
ಹಾ.
ಹಿಂಗ್ ಮಾಡಿ ಏನೋ ಒಂದ್ ಸ್ಟೋರಿ ಏನ್ ಮಾಡುದು. ಬಟ್ ನೀ ಮಾಡ್ಬೇಕಂದ್ರ ನೀ ಕಂಟಿನ್ಯೂ ಇಲ್ಲೇ ಇರ್ತಿ, ಬರಲ್ಲ ಬಿಡಲ್ಲ.
ನಾನ ಇಲ್ಲಿ ಇರ್ತೀನಿ, ಊರಿಗ್ ಬರುದು ಆಗೋಲ್ಲ. ಈಗ ಮೊನ್ನೆ ದೀಪಾವಳಿಗ್ ಬಂದಿದ್ದೆ.
ಹ್ಮ್.
ಒಂದ್ ಮೂರ್ ನಾಕ್ ದಿನ ಇದ್ದೆ, ಆಯ್ತು ಅಷ್ಟೇ, ಆಮೇಲೆ ಆಗ್ಲೇ.
ಹ್ಮ್. ಕಾರ್ ತಗೊಂಡ್ರಿ ಮತ್ತೊಂದು?
ಇಲ್ಲ, ಶಿಫ್ಟ್ ಒಂದಿತ್ತ.
ಹ್ಮ್ ಹ್ಮ್.
ಆಮೇಲೆ ಎರ್ಟಿಗಾ ಒಂದಿತ್ತ.
ಹ್ಮ್.
ಹ್ಮ್ ಶಿಫ್ಟ್ ಮೊನ್ನೆ ಸೇಲ್ ಮಾಡಿ.
ಹೌದು.
ಅದು ಸೆಕೆಂಡ್ಸ್ ತಗೊಳ ಏನಾಗುತ್ತನ್ನ, ಬರೇ ಖರ್ಚಿಗೆ ಮೂಲ.
ಹೌದು.
ನೀ ಮತ್ತೆ ಯಾವ್ದು ತಗೊಂಡೇನಿಲ್ಲ?
ಹ್ಮ್. ಮನಿ ಮುಗಿಲಿ.
ಇನ್ನ ಎಲ್ಲಿ ಬಂತಿ ಮನಿ? ಮೂರ್ ವರ್ಷ ಆಯ್ತು ಚಾಲು ಆಗಿ.
ಮೂರ್ ಸಲ ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ನಾಲ್ಕು ವರ್ಷ ಆಗ್ಬಂತು.
ಆದ್ರ ಮನಿ ದೊಡ್ಡದೈತ್ ಬಿಡು, ಬಟ್ ಕೆಲ್ಸ ಹಿಡಿತೈತಿ. ಇಂಜಿನಿಯರಿಂಗ್
ಮತ್ತ ಇನ್ನೊಂದ್ ಇಂಜಿನಿಯರ್ ಕೊಡ್ಬೇಕು ನೀ. ನಾವ್ ನಾವೇನ್ ಮಾಡೀವಿ?
ಇಂಜಿನಿಯರಿಂಗ್ ಕೊಟ್ರ ಒಂದ್ ಐವತ್ ಲಕ್ಷ ರೂಪಾಯಿ ಜಾಸ್ತಿ ಹೋಗ್ತಿದ್ವು.
ಹ್ಮ್.
ಕೆಲಸ ನೋಡ್ ನೋಡಿದ್ರಾಗೆ ದಡ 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 ಒಂದ್ ಒಂದೂವರೆ ವರ್ಷನಾಗ ಕಂಪ್ಲೀಟ್ ಮಾಡ್ಬಿಡ್ತಿದ್ರು.
ನಮ್ ನಾವ್ ಹಂಗ್ ಮಾಡ್ಲಿಲ್ಲ.
ನೀ ಓನಾಗ ಹಿಡ್ಕೊಂಡ ಮೂರ್ ಮೂರ್ ವರ್ಷ ಗಟ್ಲೆ ಎಳ್ಯಾತ್.
ಮತ್ತ ಅಮೌಂಟು ಜಾಸ್ತಿ ಉಂಟಾವ್.
ಹಾ.
ಅಮೌಂಟು ಜಾಸ್ತಿ ಉಂಟಾವ್ ಅಂದೆ.
ಹಾ, ಇನ್ನೊಂದ್ ಹೆಂಗ್ ಗೊತ್ತನ? ಈಗ ಹತ್ತ್ ರೂಪಾಯಿ ಮಾಲ್ ಇತ್ತ ತಿಳ್ಕೊ, ನಿನಗ ಅದ್ರ ಬಗ್ಗೆ ಏನೂ ನಾಲೆಜ್ ಇರಂಗಿಲ್ಲ.
ಹ್ಮ್.
ನೀ ಐವತ್ ರೂಪಾಯಿ ಅಂದ್ರ ಹ್ಞೂ ಅನ್ಬೇಕಾಗತ್ತ.
ಅದಕ್ಕೆ.
ಮತ್ತ ಹ್ಮ್ ಈಗ ಕ್ಲೋಸರ್ ಮಾಡತ್ತಿಲ್ಲ, ಮಸ್ತ್ ನೋಡಾತಿದ್ದೆ.
ಸರಿ, ಸುಳ್ಳು ಬೇಡ.
ಪ್ರಾಮಿಸ್, ನನ್ ಮೊಬೈಲ್ ನಾಗ ತೋರಿಸ್ತೀನಿ ನಿಂಗ್ ಬೇಕಂದ್ರ.
ಹ್ಮ್
ಎಲ್ಲಾ ಎಪಿಸೋಡ್ಸ್ ನೋಡಾತೀನಿ. ಮತ್ತೆ ಆಕಿದ್ ಆಕ್ಟಿಂಗ್ ಮಸ್ತ್ ಅದ, ಅಲ್ಟಿಮೇಟ್.
ಆ ಹುಡುಗಿದ ಚಂದ ಮಾಡ್ಯಾಳ, ಖುಷಿ ಆದ್.
ಆಮೇಲೆ ಅವ್ರ ಅಪ್ಪನ್ ಕ್ಯಾರೆಕ್ಟರ್ ಆಗಿ ಇನ್ನೊಂದ್ ಹೆಂಗ್ ಗೊತ್ತ, ಜನ ಹೆಂಗ್ ಅಡಿಕ್ಟ್ ಆಗ್ಯಾರ ಅಂತಂದ್ರ, ಲವ್ ಮ್ಯಾರೇಜ್ ಆದವ್ರು ಒಬ್ಬ ಗಾಡಿ ಓಡಿಸೋ ಡ್ರೈವರ್ ಆಕಿನ್ ಹೆಂಡತಿ ಜೊತೆ ಹೆಂಗ್ ಇರ್ತಾನ ಅಂದ್ರ, ಬಡವ್ರ ಇದ್ರುನು ಹೆಂಗ್ ಇರ್ತಾರ ಅಂತ ಹೇಳಿ ಅಂದ್ರ ನಾ ಬಾಳ ಇಷ್ಟಪಟ್ ನೋಡ್ತೀನಿ. ನಾ ಇಷ್ಟಪಟ್ ನೋಡಿದಂದ್ರ ಇದೊಂದು ಬಿಟ್ರೆ ಟಾಟಾ ಎ ಸಿ ಡ್ರೈವರ್ ಇತ್ಲಾ, ಅದಂತೂ ಅಲ್ಟಿಮೇಟ್.
ಹಾ ಹಾ ಅದು ಒರಿಜಿನಲ್ ಹುಡುಗಿ ಕಂಟಿನ್ಯೂ ಬರತ್ತಲ್ಲ, ಚಂದ ಮಾಡತ್ತಾಗಿ ಮಸ್ತ್ ಮಾಡತ್ತ.
ಆ ಕ್ಲೋಸರ್ ಐತ್ಲಾ, ನೀ ಮಾಡ್ತಿಲ್ಲ, ಅದು ನಮ್ಮ ಅಣ್ಣಂದು ಫ್ರೆಂಡ್ ಅದಾನ ಹನುಮಂತಣ್ಣ, ಅವ್ರ ತಮ್ಮಂದಿಲ್ಲ ಅದ.
ಕರೆಕ್ಟ್ ನೋಡ, ಅದೇ ನೋಡು.
ಆ ಕ್ಲೋಸರ್ ನಾಗ ನಾವು ಮನಿ ದೇವ್ರಿಗೆ ಹೋಗಿದ್ವಿ ಮೊನ್ನೆ ದಂಡಗುಣಕ್.
ಹೌದಾ?
ಹ್ಮ್ ಒಂದ್ ಒಂದ್ ಎರಡ್ ಮೂರ್ ತಿಂಗ್ಳ ಹಿಂದ.
ನಮ್ ನಮ್ ದೋಸ್ತೆ
ಹ್ಮ್ ಹನುಮಂತಣ್ಣನು ಮಾಡ್ಯಾನಲ್ಲ, ನೋಡ್ದೆ.
ಅದ್ರ ಮಾಡ್ಯಾನ.
ಹ್ಮ್
ಇವ್ರೆಲ್ಲ ಏನ್ ಜಾಬ್ ಮಾಡೋರು, ಏನ್ ಕಲಿಯೋರು, ಏನ್ ಇವ್ರೆಲ್ಲ?
ಸ್ಟೂಡೆಂಟ್ಸ್ ಈಗ ಶುಕ್ರವಾರ ಅಲ್ಲ, ಶುಕ್ರವಾರ, ಶನಿವಾರ, ರವಿವಾರ ಮಾಲ್ ಫುಲ್ ತ್ರೀ ಡೇಸ್.
ಇಂಥದ್ ಎಷ್ಟದ ಮಾಲ್ಗಳು ಇಲ್ಲಿ ದೊಡ್ಡ ದೊಡ್ಡ
ಬಾಳ ಒಂದ್ ಇಪ್ಪತ್ ಇರ್ಬೋದು. ಈಗ ಒಂದು ಹೊಸ ಲುಲು ಮಾಲ್ ಅಂತ ಆಗೈತಿ ನಮ್ಮ ಮನಿಯಿಂದ ವಾಕೇಬಲ್ ಡಿಸ್ಟೆನ್ಸ್, ಅದು ಮಸ್ತ್ ದೊಡ್ಡ ಮಾಲ್.
ಇವೆಲ್ಲ. ಹಾ, ಇಲ್ಲೆಲ್ಲ ಫಿಲ್ಮ್ ಆರ್ಟಿಸ್ಟ್ ಅದು ಸುಮ್ನೆ ನ್ಯಾಚುರಲ್ ಬಂದು ಹೋಗ್ತಿರ್ಬೋದು.
ಹ್ಮ್
ಏನ್ ಅವ್ರು ಯಾರು ಯಾರು ಸೆಲ್ಫಿ ತಗೊಳಲ್ಲ.
ತಗೋಬೇಕಂತ ಏನಿಲ್ಲ.
ಹ್ಮ್
ಹ್ಮ್ ಸುಮ್ ಬಂದು ಟೈಮ್ ಪಾಸ್ ಮಾಡ್ತಿ. ಈಗ ಬಸ್ ನಿಂದ ಎರಡ್ ಅವರ್ ಇರುತ್ತಪ್ಪ, ನೀ ಮೆಜೆಸ್ಟಿಕ್ ನಾಗ ಕೂತ್ ಏನ್ ಮಾಡ್ತಿ?
ಹಾ ಹಾ
ಈ ತರ ಇಲ್ಲಿ ಬಂದಿ ಅನ್ಕೊ, ಒಂದ್ ಮೂರ್ ನಾಲ್ಕು ಫ್ಲೋರ್ ಇರುತ್ತೆ, ಎಲ್ಲಾ ನೋಡ್ಕೊಂಡ್ ಸುತ್ತಾಡ್ಕೊಂಡ್ ಹೋಗೋಷ್ಟ್ರೆಲ್ಲ ಎರಡ್ ತಾಸ ಆಗ್ಬಿಡುತ್ತೆ, ಟೈಮ್ ಸ್ಪೆಂಡ್ ಆಗುತ್ತೆ ಆತರ.
ಹ್ಮ್ ನೆಕ್ಸ್ಟ್ ಒಂದು ಸ್ಟೋರಿ ಮಾಡ್ತೀನಿ, ಬಟ್ ನೀ ಬರಲ್ಲ, ಅದೇ ಒಂದು ಪ್ರಾಬ್ಲಮ್.
ನೀ ನಂಗ್ ಮೊದ್ಲೇ ಹೇಳ ಬರ್ತೀನಿ.
ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಮಾಡೋಣ ಕಡಿಕರ. ಹ್ಮ್ ಹಳ್ಳಿ ಸ್ಟೋರಿ ಭಾಳ ಚಂದ ಆಕೈತಿ.
ಹ್ಮ್ ಮಾಡೋಣ ಈಗ.
ಹೇಳು. ನಿಂದ್ರಾಗ ಏನ್ ಹಾಕ್ಯಾರ, ಇದ್ರಾಗ ಏನ್ ಹಾಕ್ಯಾರ?
ಇದು ಪನ್ನೀರ್, ಅದು ಚಿಕನ್.
ಹ್ಮ್ ಯಾಕೆ ತಿನ್ನಲ್ಲ ಏನ? ಶುಕ್ರವಾರ ತಿನ್ನಲ್ಲ?
ಏ ನಾನು ವೆಜ್ ಅಪ್ಪ, ತಿನ್ನಂಗಿಲ್ಲ.
ಕರೆಗೂ
ಲಿಂಗಾಯತ್ ನಾವು ಇದೆರಡು ಪೀಸ್ ತಿನ್ಕೊಂಡು ಸಾಕು.
ಯಾಕೆ ಊಟ ಮಾಡಿ ನೀ?
ತಿನ್ಬಾರ್ದು ಆಕ್ಚುಲಿ, ತಿನ್ನಲ್ಲ ನಾನು.
ಹ್ಮ್
ಮುಂಜಾನೆ ಒಂದು ಆಮ್ಲ ಜ್ಯೂಸ್ ಕುಡಿತೀನಿ, ಆಮೇಲೆ ಒಂದು ಎ ಬಿ ಸಿ ಜ್ಯೂಸ್ ಕುಡಿತೀನಿ,
ಆಮ್ಲ ಜ್ಯೂಸ್ ಅಂದ್ರ?
ನಲ್ಲಿಕಾಯಿ ಜ್ಯೂಸ್.
ಹೌದಾ? ನಮ್ ತೋಟದಾಗ ಭಾಳ ಅದಾವ ನೆಲ್ಲಿಕಾಯಿ.
ಆಮೇಲೆ ಅಂತ ನೆಲ್ಲಿಕಾಯಿ ಅಲ್ಲ, ಬೆಟ್ಟದ ನೆಲ್ಲಿಕಾಯಿ ಕಪ್ಪುದು, ಅದು ಕುಡಿತೀನಿ.
ಹ್ಮ್
ಆಮೇಲೆ ಮಧ್ಯಾಹ್ನ ಒಂದ್ ಗ್ಲಾಸ್ ರಾಗಿ ಗಂಜಿ ಕುಡಿತೀನಿ, ರಾತ್ರಿ ಊಟ ಮಾಡ್ತೀನಿ.
ಯಾಕೆ ಅಷ್ಟ್ ಕಮ್ಮಿ ಮಾಡಿ ಊಟನೇ?
ಇಷ್ಟ ದಪ್ಪ ಏನ ಸಣ್ಣ ಆಗ್ಬೇಕು.
ಒಂದ್ ಹಾಡ ಹಾಡು.
ಯಾವ್ದು ಹಳ್ಳಿ ನಂಗೆ ಆಕ್ಚುಲಿ ಕಾಗಲ್ ಸರ್ ಹಾಡೋದು ಭಾಳ ಇಷ್ಟ ನಂಗೆ.
ಹಾ.
ಅವ್ರ ಶಿಷ್ಯನ.
ಮಸ್ತ್ ಇರ್ತಾವ.
ಹ್ಮ್ ನಾ ಯಾವೇ ಹಾಡಾಡಿದ್ರು ಅವ್ರ ಹಾಡನ್ನ ಹಾಡ್ತೀನಿ.
ಹ್ಮ್
ಒಂದ್ ಡಬಲ್ ಮೀನಿಂಗ್ ಹಾಡಲ್ಲೇ.
ಡಬಲ್ ಮೀನಿಂಗ?
ಡಬಲ್ ಮೀನಿಂಗ್ ಅಂದ್ರೆ ಹಳ್ಳಿ ಹಳ್ಳಿ ಟೈಪ್ ಐತೆ.
ಹಾ.
ಹೆಂಗರ ಹಾಸಿ ಒಗಿತೀನಿ ಹೆಂಟಿ ಜಿಗಿಯುನು ವಾರ ಕಂಟಿ, ಸಿಗ್ನಲ್ ಹೊಡೆದರ ತಿಳ್ಕೋಬೇಕ ಹುಡುಗಿ ಸೈಕಲ್ ಗಂಟಿ, ನಿನ್ನ ಆಸೆ ನಿನ್ನ ಆಸೆ ಹಚ್ಚಳ ನನಗ ಮಗ್ಗಲ ಮನೆಯ ಆಂಟಿ, ಪೀಸ ಪೀಸ ನೀ ಚಾರ್ಸೋ ಬೀಸ, ಕೆಂಪನ ಗಲ್ಲಕ ನಾ ಕೊಡಲೆನ ಕಿಸ್ಸ. ಕಾಗಲ್ ಸರ್ ಹಾಡಿದ.
ಹೌದು, ಹಳೆ ಹಾಡ.
ನೀವೊಂದ್ ಹಾಡಿ ಯಾವ್ದ್ರ? ಹ್ಞೂ, ನೀವೊಂದ್ ಹಾಡಿ ಯಾವ್ದ್ರ?
ಹಾ, ನನ್ಗೇನು ಹಾಡಾಕ್ ಬರ್ತೈತೇನು?
ಇದು ಆಡ್ತಿಲ್ಲ. ಮನಸರ ಹೆಂಗ ಮನಸರ ಹೆಂಗ ಅಂತ ಹೇಳ್ತೆ.
ಏನದ ಅಣ್ಣ?
ತಲೆ ಬಿಳ್ಕುದ್ಲ ಹೇಳ್ತಾಕಿ. ಇಲ್ಲ ಲೇ, ಕಲರ್ ಮಾಡ್ತ ಹಂಗ. ಏ ಇಲ್ಲ.
ಏ ಇಲ್ಲ ಇಲ್ಲ, ವೈಟ್ ಹೇರ್ಸ್ ಅದಾವ.
ಹ್ಮ್ ಹಾ,
ವೈಟ್ ಹೇರ್ಸ್ ಅದಾವಪ್ಪ ಅಂದೆ. ನಾನ ಮನ್ಯಾಗ ಕೂತು ಎಷ್ಟ್ ಪ್ರಾಕ್ಟೀಸ್ ಮಾಡಿದೆ ಇದು.
ಸೌಂಡ್ ಬಾಕ್ಸ್ ತಗೊಂಡಿಲ್ಲ.
ಹದಿನೈದ್ ಸಾವಿರ ರೂಪಾಯಿ ಕೊಟ್ಟು ತಗೊಂಡಿನಿ. ಮೈಕ್ ಮೂರ್ ಅದಾವ.
ಹ್ಮ್ ಅದು ಹ್ಮ್ ಆಗಿನ ಪೂರ್ತಿ ಅಷ್ಟೇ ಅನಿಸ್ತದ, ಮುಂದ್ರಾಗ ಏನಿಲ್ಲ. ಎಷ್ಟು ಜನ ಆಗ್ಯಾರ ನೋಡಿಲ್ಲ ಈಗ.
ಐತಿ, ಅದು ಕಟ್ಕೊಂಡ್ ಹೋದ್ರ ಲೈಫ್ ಐತಿ, ಬಟ್ ಆಗಲ್ಲ. ಇವಾಗೆಲ್ಲ ಬಾಳ ಕಾಂಪಿಟೇಷನ್ ಅದಾವ, ಎಲ್ಲಾದ್ರಾಗೂ ಕಾಂಪಿಟೇಷನ್ ಅದಾವ.
ನಾ ಆಡೋ ಹೊತ್ನಾಗ ಯಾರು ಇದ್ದಿಲ್ಲ. ನಾನ ನಾನಂತೂ ನಾನಾ ಬಿಟ್ಕೋತ್ ಬಿಟ್ಟಿನಿ ಬ್ಯಾಡ ಅಂತ ಹೇಳಿ. ಯಾಕಂದ್ರೆ ಯೂಟ್ಯೂಬ್ ಚಲೋ ನೋಡೈತಿ.
ಹೌದು. ನಾನ ಇದು ಮುಟ್ಟಿಲ್ಲ ಗಂಡನ ಮಂಚ.
ಹ್ಮ್ ಆಡಿದನ.
ಹಾ, ಮತ್ತ ಮಹಾರಾಷ್ಟ್ರೊಳಗ ಯಾವ್ದೋ ಒಂದ್ ಫಂಕ್ಷನ್ ನಡೀತಲ್ಲ, ಹಾಡಿನಲ್ಲ.
ಹ್ಮ್ ಎಷ್ಟು ಫಂಕ್ಷನ್ ಮಾಡಿ?
ಒಂಬತ್ ಫಂಕ್ಷನ್ ಮಾಡೇನಿ.
ಹ್ಮ್
ಬಸಂತ್ ಜೊತೆನೆ ಎಲ್ಲ ಆಲ್ಮೋಸ್ಟ್ ಬಸ್ಸಿನ.
ಅದೊಂದ್ ಟೀಮ್ ಇತ್ತ ಅವಾಗ, ಒಂದು ಟಿಕ್ ಟಾಕ್ ಇದ್ದಾಗ ಏನ್ ಡ್ಯಾನ್ಸ್ ಇದ್ದ, ಅದೇ ಚಂದ.
ಹಾ, ಇವಾಗೆಲ್ಲ ಏನೇ
ಬಟ್ ಅವಾಗ ಒಬ್ರಿಗೊಬ್ರು ಮಾತಾಡ್ತಿದ್ದಿಲ್ಲ, ಹೌದಿಲ್ಲ?
ಅವಾಗ ಹೆಂಗ್ ಗೊತ್ತಲ್ಲ, ಸುಮ್ ಸುಮ್ನೆ ನೀ ಎಲ್ಲ ಇರ್ತಿ, ನಾ ಎಲ್ಲ ಇರ್ತೀನಿ, ನನ್ ಕಂಡ್ರೆ ನಿನಗಾಗಲ್ಲ, ನಿನ್ ಕಂಡ್ರೆ ನನಗ.
ಹ್ಮ್ ಹ್ಮ್ ಅದೇ ಹಂಗೆ ಯಾಕದು?
ಯಾರಿಗ್ ಗೊತ್ತಪ್ಪ. ಅದ್ರಾಗ ಎಸ್ಪೆಷಲಿ ಹುಡುಗಿಯರಿಗೆ ಹುಡುಗಿಯರಿಗಂತೂ ಆಗೇ ಬರಲ್ಲ.
ಹ್ಮ್
ಯಾಕ್ ಗೊತ್ತಿಲ್ಲ, ಆಕಿ ಮುಖ ನಾ ನೋಡಿರಲ್ಲ, ನನ್ ಮುಖ ಆಕಿ ನೋಡಿರಲ್ಲ, ಬಟ್ ಆಗ್ ಬರಲ್ಲ.
ಹ್ಮ್ ನಾವ್ ಹಂಗಿಲ್ಲಪ್ಪ, ಯಾರ್ ಸಿಕ್ಕ್ರ ಹಣ ಆರಾಮ ಆರಾಮ ಕಡೆ ನಕರ.
ಹಂಗೆ ಇರ್ಬೇಕು. ಈಗೆಲ್ಲ ಬಾಳ್ ಕಾಂಪಿಟೇಷನ್. ಅವಾಗೆಲ್ಲ ನೀವೆಲ್ಲಾ ಯೂಟ್ಯೂಬ್ ಮಾಡ್ಕೊಂಡ್ರಿ, ಅದೆಲ್ಲ ಲೈಫ್ ನೋಡಿ ಮಸ್ತ್.
ಅಯ್ಯಪ್ಪು.
ಕಷ್ಟಾನು ಪಡ್ಬೇಕಲ್ಲ ಹಂಗೆ, ವಾರಾದ್ರ ಹೊಸ ಹೊಸ ಸ್ಟೋರಿ ತೆಗಿಬೇಕು.
ಅಂತೂ ನಾವು ಮಂತ್ರಿ ಮಾಲ್ ನೋಡಿದೀವ್ರಿ. ಅಂತೂ ನಾವು ಚಿಕನ್ ಪಿಜ್ಜಾ ತಿಂದೇವ್ರಿ. ಪಲ್ಲವಿ ತಿನ್ಸಿದ್ರಿ, ಭಾಳ ಖುಷಿ ಆಯ್ತು. ಮತ್ತ ನಮ್ಮ ಬಿಜಾಪುರ ಬಸ್ ಐತೆ, ಒಂಬತ್ತು ಗಂಟೆ ನಾವು ಹೋಗ್ತೀವಿ. Thank you ರೀ ಎಲ್ಲರಿಗೂ.
ಹಾಡ ಹಾಡೊಂದ್ ಚಂದ.
ಯಾವ್ದು ಹಾಡ್ಲಿ? ಹಾಡ್ ಹಾಡಂದ್ರೆ ಯಾವ್ದು ಹಾಡ್ಬೇಕು?
ಹಳೆ ಯಾವ್ದ್ರೆ ಶಬರಿ ಡಾಂಕಿ.
ಹ್ಮ್ ಚೆಬ್ಬಿಡಂಗೆ ಸರ್ದ. ಹ್ಮ್ ಬ್ಯಾಡಾಗಿ ಬಿಡಲಿಲ್ಲ ನಿನ ಗೆಳತಾನ, ಬಂತಂತ ನನಗ ಬಡತಾನ, ಓ ಅದಕ್ಕಾಗಿ ದೂರ ಸರದೇನ. ಒಮ್ಮೆ ನಮ್ಮ ಹೇಳೋಣ ಬರೋದಿಲ್ಲ ಹಾಡ.
ಹೌದು.
ಹ್ಮ್ ನೀ ಹಾಡ.
ಏನಿಲ್ಲ, ಇದು ಇಲ್ಲ ಕಾಲ ಅಂತ ಏನ.
ಸೀರೆ ಕೊಡಿಸಿನ ಚೈನಾ ಕೊಡಿಸಿನ ಮರ್ತೇನ ನನ್ನದ.
ಹಾ.
ಒಂದ್ ಹತ್ತು ಹದಿನೈದು ವರ್ಷದಿಂದ ಹಾಡಿದ್ದೆ ನೋಡಿ ಹಾಡಾದ್ರ. ಅವಾಗ ಯಾರು ಇರ್ಲಿಲ್ಲ ಹಾಡಾಡೋರು, ಓಲ್ಡ್ ಹಾಡೋರು ಬಿಟ್ಟು ಯಾರು ಇದ್ದಿಲ್ಲ. ಅವಾಗ ಬಂದ್ ಏನೇನೋ ಹಾಡ್ತಿದ್ವಿ.
ಅಣ್ಣ, ನಾ ಫಸ್ಟ್ ಟೈಮ್ ಇವ್ ಸ್ಟುಡಿಯೋ ಹೋಗಿದ್ದೆ. ಅವಾಗ ನಮ್ ಜಾನಪದ ಅಷ್ಟು ಬರೇ ಪಿಕ್ಚರ್ ಹಾಡ ಮಾಡ್ತಿದ್ದ ಟಿಕ್ ಟಾಕ್ ನ್ಯಾಗ.
ಸ್ಟುಡಿಯೋ ನಗ್ತಾರ ನೋಡಿ ಎಲ್ರು, ಯಾಕೆ ಅಂತ.
ಅಣ್ಣ ಅಣ್ಣ, ಅದ್ ಯಾವ್ದ್ ಹಾಡ? ತುಳಸಿಗೇರಿ ಹನುಮಪ್ಪಾಗ ಹರಿಕೆ ಇದು ರೀಲ್ಸ್ ಮಾಡತ್ತಾರಪ್ಪ, ನಂಗ್ ಅದು ಬಾಯ್ ಬಡ್ಯಾಕೆ ಬರಾತಿಲ್ಲ.
ಹನುಮಪ್ಪ
ಅವಾಗ ಜಾನಪದ ಗೊತ್ತಿತ್ತು, ಯಾವ್ದೋ ಪ್ರೀತಿಯ ಪಾರಿವಾಳ, ಕಲ್ಲ ಮೇಲೆ ಕಲ್ಲಿಟ್ಟ, ಇವೇ ಒಂದ್ ಸ್ವಲ್ಪ ಗೊತ್ತಿದ್ದು. ಮಾಡಂತಾರಪ್ಪ, ನಂಗ್ ಗೊತ್ತೇ ಇಲ್ಲ ಅವಾಗ.
ಕಿರಣ ನೀನು ಆಟೋ ತಗೊಂಬಂದಿರ. ನಿನ್ ಚೂಡಿದಾರ ಒಂದ್ ತರ ಕಲರ್ ಇತ್ತ.
ಚುಡಿದಾರಲ್ಲ, ಆ, ಇದು ಇತ್ತ, ಗೌನ್ ಇತ್ತ.
ಹಾ ಹ್ಮ್
ಆಮೇಲೆ ಅಣ್ಣ ಯಾವ ಫಸ್ಟ್ ಇವ್ ಸ್ಟುಡಿಯೋ ಹೋಗ್ಯಪ್ಪ, ಹಾಡ ಹಾಡಕ್ ಕೂತ್ ಬಿಟ್ಟ. ನನಗ ಹಾಡ ಗಂಧ ಗಾಳಿ ಬಂತು.
ನಮ್ ರೂಲ್ಸ್ ಅದು, ಬಂದವ್ರ ಬೈಕ್ ಬಂದಿರ್ತದೆ.
ಸಣ್ಣ ಹುಡುಗರ ತರ ಹಾಡಿದೆ. ಓಕೆ, ಪಿಜ್ಜಾ ತಿನ್ವಿರಿ. ಸದ್ ಅವ್ರ ಬಸ್ ಬರುತ್ತಾ, ಹೋಗ್ತಾರ, ನಾನು ಮನೆಗೆ ಹೋಗ್ತೀನಿ.
Thank you ರೀ. ಬಿಜಾಪುರದಾಗ ಶಾಸ್ತ್ರಿ ಮಾರ್ಕೆಟ್ನಾಗ ಒಂದು ಟಿ ಶರ್ಟ್ ಅಲ್ಲಿ ಒಂದು ಅಂಗಿ ಅಲ್ಲಿ ಏನೋ ತೊಗೊಂಡ್ರು, ಅದು ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಲಾಸ್ಟ್ ರೀ.
ನಾವು
ಆದ್ರೆ ಇಲ್ಲಿ ನೋಡ್ರಿ ರೇಟ ನೋಡ್ರಿ, ರೇಟ್ ರೇಟ್ ನೋಡ್ರಿ, ಹದಿನಾಲ್ಕು ನೂರ ಹದಿನೈದು ನೂರು ರೂಪಾಯಿ ಅಂತ.
ಕಂಡಕ್ಟರ್ ರೇಟ್ ಇದ್ದಿರ್ಬೇಕ್ರಿ. ತಿಂಡಿ ಮತ್ತು.
ಹೆಂಗೆ ಗಣಪತಿ ಚೌಕ್ನಾಗ ಹಣ್ಣು ಒಂದುನೂರ ಅರವತ್ತು ರೂಪಾಯಿಗೆ ಸಿಗ್ತಾವ ಬಾರಿ. ಆದ್ರೆ ಇಕ್ಕಿ ನೋಡ್ರಿ ರಾಕಿದಾಗ ಬಂದ ಅಲ್ಲಿ ತೊಗೊಳಕ್ಕೆ
ಯೂಟ್ಯೂಬ್ಲೆ ಎಷ್ಟ್ ಅರ್ನಿಂಗ್ಸ್ ಮಾಡ್ತಾನ್ರಿ ಇದು? ಹದಿನೈದು ನೂರು ರೂಪಾಯಿ ಗಣಪತಿ ಚಕ್ನ ಎಟ್ಟಕ್ ಸಿಗ್ತಾವ?
ನೂರ ಅರವತ್ತು ರೂಪಾಯಿ. ಆ ಕಲ್ಕತ್ತಾ ಬಜಾರ್ ಒಂದು ಹೊಸ ಅಂಗಡಿಗೆ ಐತೆ ನೋಡು.
ಹಂಗಂದ್ರ ನೀ ನೂರ ಅರವತ್ತು ರೂಪಾಯಿ ತೋತಿ, ಅದು ಕನ್ಫರ್ಮ್ ಆಯ್ತು.
ಇದು ನೋಡ್ಲಿ, ಇದಕ್ಕೆ ಎಷ್ಟು? ಇದಕ್ಕೆ ನಾಲ್ಕುನೂರು ರೂಪಾಯಿ ನೋಡ್ರಿ, ಹೆಂಗೈತಿ? ಸಾಕಪ್ಪ, ಇಷ್ಟ ಸಾಕು, ಇಷ್ಟ್ರಾಗ ಬದುಕ್ತೀವಿ. ಹ್ಞೂ ಎಲ್ಲ ಅಂಗಿ
ಒಂದ್ ಟೀ ಶರ್ಟ್ ತಗೋ.
ನಾ ಏನು ಅಲ್ಪ ನೀ ತೋತಿ ತೋಕರಿನ. ನೋಡ್ರಿ ಅಂಗಿ ರೇಟ, ಇಲ್ಲೊಂದು ಅಂಗಿ ರೇಟ್ ತೋರಿಸ್ತೀನಿ ತಡ್ರಿ ನಿಮ್ಗೆ. ಗಾ ಇದಕ್ಕೂ ಹದಿನೈದು ನೂರು ರೂಪಾಯಿ.